ಹೇಳ್ರಿ.
ನೂರು ರೂಪಾಯಿ ಪೆಟ್ರೋಲ್ ಹಾಕ್ರಿ.
ಪೆಟ್ರೋಲ್ ರೀ? ಹಾಂ, ಎಷ್ಟು ಹಾಕ್ಬೇಕ್ರಿ?
ನೂರು ರೂಪಾಯಿ.
ಹಾಂ, ಏನು ಫೋನ್ಪೇ ಮಾಡಾರ ರೊಕ್ಕ?
ಫೋನ್ಪೇ.
ಫೋನ್ಪೇ ರೀ. ಹಾಂ, ಎಷ್ಟು ರೀ?
ನೂರು ರೂಪಾಯಿ.
ನೂರು ರೂಪಾಯಿ ರೀ.
ಹಾಂ,
ನಾವೇನು ಎಣ್ಣೆ ಏನು ಮೋಸ ಅಂತಂದ್ರಲ್ರಿ, ನಾವು ಎಣ್ಣೆನ ಬಿಡಂಗಿಲ್ಲ. ಹಂಗೆ ನೀವು ಫೋನ್ಪೇ ಮಾಡ್ತಿರಲ್ಲ, ಹಿಂಗೆ ನೋಡ್ರಿ ನಾವು ಎಣ್ಣೆ.
ನಾವು ಹಂಗೆ ಫೋನ್ಪೇ ಮಾಡಿರ್ತೇವೆ ರೀ.
ಹಾಂ, ಈ ಎಣ್ಣೆ ಪಂಪ್ನಾಗ ಯಾರೂ ಇಲ್ರಿ, ನಾವೇ ಎಣ್ಣೆ ಹಾಕೊಳ್ಳೋದು. ಉದ್ರಿ ಉಗಾದಿಗೊಮ್ಮೆ ಫೋನ್ಪೇ ಮಾಡೋದ್ರಿ ಇದು. ನೋಡ್ರಿ ಫ್ರೆಂಡ್ಸ್, ನಿಮಗೆ ಯಾರಿಗಾದ್ರೂ ಪೆಟ್ರೋಲ್ ಡೀಸೆಲ್ ಬೇಕಾಗಿತ್ತಂದ್ರ ಬೀಳಗಿ ಕ್ರಾಸಿಗೆ ಬರ್ರಿ. ನಿಮ್ಮ ಮನಸ್ಸಿಗೆ ಬಂದಟ್ಟು ಎಣ್ಣೆ ಹಾಕೋರಿ, ಆರಾಮ್ ಸಿರಿ ಇಟ್ಟು ಹೋಗ್ರಿ. ನಿಮ್ಮ ಏನೋ ದಾನ ಧರ್ಮ ಮಾಡುವಂಗಿತ್ತಂದ್ರೆ ನನ್ನ ನಂಬರಿಗೆ ಫೋನ್ಪೇ ಮಾಡ್ರಿ. ಎಣ್ಣೆ ಅಂತರೂ ಹೊಂಡ ತುಂಬಿಸಿ ಇಟ್ಟೇವ್ರಿ. ಏನ್ರಿ ಯಾರು ಇಲ್ರಿ ನೋಡ್ರಿ, ನಾವ ರಾಜ. ಎಣ್ಣೆ ಯಾರು ಹಾಕೋತಾರ ಅವರ ರಾಜ. ನನ್ನ ನಂಬರಿಗೆ ಫೋನ್ಪೇ ಮಾಡಿಬಿಡ್ರಿ, ತಳ ನಂಬರ್ ಹಾಕಿರ್ತೀನಿ.